ಹಠ ಎಂಬ ಶಬ್ದವನ್ನು ನಾವು ಸಾಧನೆಗೆ ಉಪಯೋಗಿಸಬೇಕು ಹೊರತು ಅಹಂಕಾರಕ್ಕಲ್ಲ. ಓಕೆ ಅನ್ನಾರ, ಕ್ಯಾಮರಾ ಸ್ವಲ್ಪ ಮುಂದೆ ಬರ್ರಿ. ಇಲ್ಲೊಂದು ಬಜಾಜ್ ಕಂಪ್ನಿದು Pulsar ಬಂದೈತಿ ನೋಡ್ರಿ, ಆರ್ ಸಿ ಟೂ ಹಂಡ್ರೆಡ. ಈ ಗಾಡಿ ಮಾಲಕರು ನನ್ನ ಕಡೆ ಬಿಟ್ಟು ಹೋಗ್ಯಾರ್ರಿ, ಮಾರಿ ಕೊಡು ಅಂತ ಹೇಳ್ರಿ. ಏನ್ರಿ, ಸಿಂಗಲ್ ಓನರ್ದಾಗ ಐತ್ರಿ ಅಣ್ಣ. ಎಲ್ಲ ಸ್ವಲ್ಪ ಟೈರ್ ಕಡೆನೂ ತೋರಿಸ್ರಿ ಅಣ್ಣ ಕಂಡೀಷನ್. ರನ್ನಿಂಗ್ ಇದು ಭಾಳ ಕಡಿಮೆ ಆಗೈತ್ರಿ, ರನ್ನಿಂಗು ತೋರಿಸ್ತೇನೆ ರೀ. ಎಮ್ ಆರ್ ಎಫ್ ಟೈರ್ ಐತ್ರಿ ಇದು, ಎಮ್ ಆರ್ ಎಫ್ ಕಂಪ್ನಿದ ಒರಿಜಿನಲ್. ನಂಬರ್ ಐತಿ ನೋಡ್ರಿ ಇದ್ರದ, K A twenty nine E G one zero nine four. ಯಾವ ಊರಿಂದ ಬರ್ತೈತಿ ಕಮೆಂಟು ಮಾಡ್ರಿ ಅದನ್ನ. ಗಾಡಿ ನೋಡ್ರಿ, ಎ ಬಿ ಎಸ್ ಐತ್ರಿ ಇದು, ಎ ಬಿ ಎಸ್ ಐತ್ರಿ ಎರಡು. ಇಲ್ಲೂ ಇದು ಇದು ಇಲ್ಲಿ ಹಿಂದೂ ಬರ್ತೈತ್ರಿ, ಮುಂದೂ ಬರ್ತೈತ್ರಿ. ಏನ್ರಿ, D T S I good condition ಒಳಗೆ ಐತ್ರಿ, ಸಿಂಗಲ್ ಓನರ್ದಾಗ ಐತಿ. ಹಿಂದಿಂದ ಟೈರು ತೋರ್ಸ್ರನ ಹೆಂಗೈತಿ ಅನ್ನೋದ. ಇದು ಯಾವ ಕಂಪ್ನಿ ಐತಪ್ಪ ಅಂದ್ರೆ ಇದು ಎಮ್ ಆರ್ ಎಫ್ ಕಂಪ್ನಿದ ಐತ್ರಿ. ಟೈರು ಇನ್ನೂ ಫುಲ್ ಐತ್ರಿ, ಇನ್ನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಓಕೆ ಐತ್ರಿ. ಇಂಜನ್ನು ಓಕೆ ಐತ್ರಿ. ರನ್ನಿಂಗ್ ಎಷ್ಟಾಗೈತ್ರಿ ಅಂದ್ರೆ ರೀ, ನಾ ಈ ಕಡೆ ತೋರಿಸ್ರಿ, ಮೂವತ್ತ್ನಾಲ್ಕು ಸಾವಿರದ ಮುನ್ ಮುನ್ನೂರ ಐವತ್ತೆರಡು ಆಗೈತ್ರಿ. ಜಸ್ಟ್ ರನ್ನಿಂಗ್ ನನ್ನ ಕಡೆ ಬಂದೈತ್ರಿ ಇದೀಗ. ಈ ಗಾಡಿ ನೋಡಕ್ಕೆ ನೋಡ್ರಿ ಅಣ್ಣ, Sameer Radium Point Mahalingpur ಬರ್ಬೇಕ್ರಿ. ನಿಮ್ಮ ಕಡೆ ಗಾಡಿಗಳು ಇದ್ದು ಅಂದ್ರೂ ನನ್ನ ಕಡೆ ಬಿಡ್ಬೋದು ರೀ. ಈ ಗಾಡಿ ರೇಟ್ ಮಾಲಕರು ಸದ್ಯದಾಗ ಹೇಳಾಕತ್ತಾರೆ, ನನ್ನ ರೇಟ್ ಅಲ್ರಿ ಇದ, ಗಾಡಿ ಮಾಲಕರ ರೇಟ್ ಐತ್ರಿ. ರೇಟ ತೊಂಬತ್ತೈದು ಸಾವಿರ ರೂಪಾಯಿ ಹೇಳಾಕತ್ತಾರ್ರಿ ಈ ಗಾಡಿದ್ರಿ. ಮುಂದೆ ಬಂದ್ರೆ ಇನ್ನೇ ಕಡಿಮೆ ಆಕೈತ್ರಿ. ಈ ಗಾಡಿ ಮಾಲಕರಿಗೆ ನಿಮಗೆ ಭೇಟಿ ಮಾಡಿಸು ಬೇಕಂದ್ರೆ ಅವ್ರ ಹಿಂಬ ನೀವು ಮಾತುಕತೆ ಮಾಡ್ಬೋದು ರೀ, ಇಲ್ಲೇ ಕೂತ್ ಮಾತಾಡ್ಬೋದು ರೀ, ರೇಟ್ ಕಡಿಮೆ ಮಾಡಿ ಕೊಡ್ತೀವಿ ರೀ. ಸದ್ಯದಾಗ ವಿಡಿಯೋದಾಗ ತೊಂಬತ್ತೈದು ಹೇಳಾಕತ್ತೀವಿ ರೀ. ಮುಂದೆ ಬರ್ರಿ, ಗಾಡಿ ಹೊಡೆದು ನೋಡ್ರಿ. ನಾನು ಗಾಡಿ ಹೊಡೆದು ನೋಡೇನ್ರಿ ಸದ್ಯದಾಗ, ನನಗಾರ ಎಲ್ಲ ಓಕೆ ಅನ್ಸೈತ್ರಿ ಗಾಡಿ. ಏನ್ರಿ, ಒಬ್ಬರ ಹೊಡೆದಿದ್ದ ಗಾಡಿ ಐತ್ರಿ, ಏನೂ ಆಯಿಲ್ ಲೀಕೇಜಿಂಗ್ ಇಲ್ಲ, ಏನೂ ಇಲ್ಲ, ಕಂಪ್ನಿ ಫಿಟ್ಟಿಂಗ್ ಐತ್ರಿ ಇಂಜನ್ ಎಲ್ಲ. ಏನ್ರಿ, ಎಲ್ಲ ಸ್ವಲ್ಪ ನಾರ್ಮಲ್ ನಾರ್ಮಲ್ ಏನ್ರಿ ಅವ್ರ ಯೂಸ್ ಮಾಡ್ಯಾರ, ಆಫೀಸರ್ ಯೂಸ್ ಮಾಡಿದ್ದೈತ್ರಿ ಇದ. ಕಾಲೇಜ್ ಹುಡುಗರಿಗೆ ಮಾತ್ರ ಹೊಡ್ಯಾಕ ಭಾರಿ ಗಾಡಿ ಐತ್ರಿ. ಏನ್ರಿ, ಕಾಲೇಜ್ ಹುಡುಗರ ಶೋಕಿ ಮಾಡ್ಯಾರ ಗಾಡಿ ಮ್ಯಾಗ. ಬಜೆಟ್ ಏನ ಕಡಿಮೆ ಆಕೈತ್ರಿ, ತೊಂಬತ್ತೈದು ಹೇಳೇವು ಅಂದ್ರೂ ಕಡಿಮೆ ಆಕೈತ್ರಿ. ನಿಮ್ಮ ಕಡೆ ಗಾಡಿಗಳು ಇದ್ದು ಅಂದ್ರೆ ಆರಾಮ್ಸಿ ನನ್ನ ಕಡೆ ಬಿಟ್ಟು ಕೊಟ್ರೆ ಒಂದು ಹತ್ರ ಒಂದು ವಿಡಿಯೋ ಮಾಡಿ ಸೇಲ್ ಮಾಡಿ ಕೊಡ್ತೀವಿ ರೀ. ಅಂಗಡಿ ಹೆಸರು ಎಲ್ಲರಿಗೂ ಭಾಳ ಆಲ್ಮೋಸ್ಟ್ ಹೇಳಿ ಹೇಳಿ ಸಾಕಾಗೈತ್ರಿ, Sameer Radium Point Mahalingpur. Video ಕೆಳಗೆ ನಂಬರ್ ಇದ್ರೆ ಅಲ್ಲಿಂದ ಕಾಲ್ ಮಾಡಿರಿ. ಇಲ್ಲಪ್ಪ ಅಂದ್ರೆ ಇನ್ಸ್ಟಾಗ್ರಾಮ, ಯೂಟ್ಯೂಬ, ಫೇಸ್ಬುಕ್ಕ ಬಯೋ ಒಳಗೆ ನೀವು ಓಪನ್ ಮಾಡ್ರೆ ಅಲ್ಲಿ ಸಿಗ್ತೈತಿ ನಂದು ವಿಡಿಯೋ ನಂಬರ್, ಮೊಬೈಲ್ ನಂಬರ. ಸ್ವಲ್ಪ ಕ್ಯಾಮರಾಮ್ಯಾನ್ ಸಾಹೇಬ್ರ ಹಿಂದೆ ಬರ್ರಿ, ಸಿಟ್ಟು ಮಾಡಾಕತ್ತಾರ. ರಸ್ತಾದಾಗ ವಿಡಿಯೋ ಮಾಡಾಕತ್ತೀವ್ರಿ. ಎಲ್ಲ ಚೈನ್ ಪಾಕೆಟು ಓಕೆ ಐತ್ರಿ ಇರ್ತದ. ಬಾ ಈ ಕಡೆ ಬಂದು ತೋರಿಸಿರೇನ್ರಿ. ಏನ್ರಿ, ಗಾಡಿ ಒಂದ್ಸಲ ಕೂತ್ ತೋರಿಸ್ತೀನಿ ರೀ, ಮುಂದೆ ಬರ್ರಿ ಅಣ್ಣ, ಹೆಂಗೆ ಕಾಣ್ತೈತೆ ಅನ್ನೋದು. ಏನ್ರಿ, ಚಾಲು ಮಾಡ್ತೀನಿ ನೋಡ್ರಿ, ಒಂದು ಸೌಂಡ್ ಹೆಂಗೆ ಕಾಣ್ತೈತಿ ನೋಡೋಣ್ರಿ. ಏನ್ರಿ, ಮಸ್ತ್ ಐತಿ ಗಾಡಿ, ಹೆಂಗೆ ಕಾಣಕತ್ತೀನಿ ನೋಡ್ರಿ. ಗಿಚ್ ಕಾಣಕತ್ತೀನಿ ಇಲ್ಲಿ ಕಮೆಂಟ್ ಮಾಡ್ರಿ. ಇದು ಕಮೆಂಟ್ ಮಾಡ್ರಿ. ಇಪ್ಪತ್ನಾ ಇಪ್ಪತ್ತು ಇಪ್ಪತ್ತ ಟ್ವೆಂಟಿ ನೈನ್ ಯಾವ ಊರ್ದು ಐತೆ ಅನ್ನೋದು ಊರಿಂದ ಕಮೆಂಟ್ ಮಾಡ್ರಿ. ಗಾಡಿ ಬ್ಲೂದಾಗ ಐತ್ರಿ, ವೈಟ ಬ್ಲೂ ಐತಿ, ಮ್ಯಾಗಿಲು ಬ್ಲೂ ಅದಾವು. ಡ್ಯಾಮೇಜ್ ಎಲ್ಲಿತ್ತಪ್ಪ ಅಂದ್ರೆ ನಾರ್ಮಲ್ ಐತಿ ಡ್ಯಾಮೇಜ್. ತೋರಿಸ್ತೀನಿ ಬರ್ರಿ ಅಣ್ಣ, ಈ ಕಡೆ ಈ ಕಡೆ ಬರ್ರಿ, ಸ್ವಲ್ಪ ಗಾಡಿ ಬಳಸ್ತಂದು ಹೇಳ್ರಿ. ಗಾಡಿ ನೋಡಾಕ್ ಬರಬೇಕಾರೆ ಕಂಪಲ್ಸರಿ ಫೋನಿನ ಒಳಗೆ ಯಾವಾರ ಆಗಂಗಿಲ್ಲ ರೀ. ಭಾಳ ಮಂದಿ ಏನು ಮಾಡ್ತಾರೆ ರೀ, ಫೈನಲ್ ರೇಟ್ ಹೇಳ್ರಿ, ಹಂಗ್ರಿ ಹಿಂಗ್ರಿ. ಇಲ್ಲ, ಅಷ್ಟು ನಾರ್ಮಲ್ ಇದಾಗೈತ್ರಿ, ಬ್ಯಾರೆದ ಹಾಕೋಬೋದ್ರಿ. ಇದೊಂದ ಇದೊಂದ ಕೆಲಸ ಐತ್ರಿ, ಒಂದು ಎರಡು ಮೂರು ನೂರು ರೂಪಾಯ್ದ ಕೆಲಸ ಐತ್ರಿ. ವಿಡಿಯೋ ನೋಡಿ ನಿಮಗೆ ಗಾಡಿ ಬೇಕಂದ್ರೆ ಭೇಟಿ ಆಗ್ರಿ ನನಗೆ. ಫೋನಿನ ಒಳಗೆ ಯಾವಾರ ಆಗಂಗಿಲ್ಲ ರೀ. ನೀವು ಬಂದು ಬಂದು ಗಾಡಿ ಹೊಡೆದು ನೋಡ್ರಿ, ಮೇಸ್ತ್ರಿಗೆ ತೋರಿಸ್ರಿ, ನಿಮಗೆ ಓಕೆ ಅನಿಸಿದ ಬಳಕ ಈ ಗಾಡಿ ಪರ್ಚೇಸ್ ಮಾಡ್ಕೋಬೋದು ರೀ. ಟಿ ಒ ಫಾರ್ಮ್ಯಾಗ ಸಹಿ ಮಾಡಿ ಕೊಡ್ತೀವಿ ರೀ. ನಮ್ಮ ಇಲ್ಲೇ ಜಮಖಂಡಿ, ಗೋಕಾಕ ಈ ಲೋಕಲ್ ಏರಿಯಾದಾಗಿದ್ರೆ ನಿಮ್ಮ ಹೆಸರಲ್ಲಿ ನಾನು ಮಾಡಿ ಕೊಡ್ತೀನಿ ರೀ. ನಿಮ್ದೊಂದು ಆಧಾರ್ ಕಾರ್ಡ್ ಕೊಟ್ರೆ ಗಾಡಿ ಮಾಲಕರು ಭೇಟಿ ಮಾಡಿಸ್ತೀವಿ ರೀ. ಜಲ್ದಿ ಬರ್ರಿ, ಗಾಡಿ ಹೊಡೆದು ನೋಡ್ರಿ. ಮತ್ತು ಗಾಡಿಗಳು ಬಂದು ಅಂದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಹಾಕಿರ್ತೀನಿ ರೀ. ವಿಡಿಯೋ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಂಜು ಅಣ್ಣ ಪಿಗ್ಮಿ ಬಂದ ನೋಡ್ರಿ ಇಲ್ಲಿ. ಗಾಡಿ ಹೆಂಗೆ ಅನಿಸಿತ್ತು, ನನ್ನ ವಿಡಿಯೋ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ಹೇಳಾಕತ್ತೀನಿ ನೋಡ್ರಿ, ಈ ವಿಡಿಯೋ ನೋಡಿ ನೀವು ನನಗೆ ಭೇಟಿ ಆಗ್ಬೋದು ರೀ. ಎಲ್ಲಿಗೆ ಬರ್ಬೇಕಪ್ಪ ಅಂದ್ರೆ Sameer Radium Point, Mahalingpur. ಮತ್ತು ಗಾಡಿಗಳು ಬಂದಿರ್ತಾವ್ರಿ, ವಿಡಿಯೋ ಹಾಕಿರ್ತೇನೆ ರೀ. ಫಾಲೋ ಆಗಿಲ್ಲ ಅಂದ್ರೆ ಫಾಲೋ ಮಾಡ್ಕೋರಿ. ಇದು ಗಾಡಿ ಕೊಡೋದೈತ್ರಿ, ಮೂವತ್ತೈದು ಸಾವಿರ ಹೇಳಕತ್ತೀವ್ರಿ. ಇದು ಗಾಡಿ ನೋಡಕ್ಕೆ ಬರ್ರಿ, ಬಂದು ಭೇಟಿ ಆಗ್ರಿ ಜಲ್ದಿ ಜಲ್ದಿ. ಗಾಡಿ ನಿಮ್ಮ ಕಡೆ ಇದ್ದು ಅಂದ್ರು ನಮ್ಮ ಕಡೆ ಬಿಡ್ಬೋದ್ರು. ಇಲ್ಲಪ್ಪ ನನಗೆ ಬಿಡಕ್ಕೆ ಆಗಂಗಿಲ್ಲ, ನಂದೊಂದು ವಿಡಿಯೋ ಮಾಡಿಕೊಡ್ರಿ ಸಾಹೇಬ್ರ ಅಂದ್ರೆ ವಿಡಿಯೋನು ಮಾಡಿ ಕೊಡ್ತೀವಿ ರೀ. ವಿಡಿಯೋ ಮಾಡೋಕೆ ಕಮಿಷನ್ ಕೊಡ್ಬೇಕಾಗ್ತದೆ. ಯಾವ ಗಾಡಿ, ಟ್ರಕ್ಕ, ಕಾರ ಬೇರೆ ಬೇರೆ ರೇಟ್ ಇರ್ತಾವೆ ರೀ. ಟೂ ವೀಲರ್ದ, ಟ್ರಕ್ದೆಲ್ಲ ಕಾರ್ ರೇಟ್ ಬೇರೆ ಇರ್ತೈತೆ ರೀ. ಭೇಟಿ ಆಗ್ರಿ, ಫೋನ್ ಹಚ್ಚಿರಿ. ಭಾಳ ಮಂದಿ ಫೋಟೋನು ಕಳ್ಸಾಕತ್ತಾರ ರೀ, ಟ್ರಕ್ ಆಗಲಿ ಕಾರ್ ಆಗಲಿ ಎಲ್ಲ ಟೂ ವೀಲರ್ ಆಗಲಿ ಬಿಡಾಕತ್ರಿ. ಫೋಟೋ ಒಳಗೆ ಯಾವಾರ ಆಗಂಗಿಲ್ಲ ರೀ. ಒಂದು ಎಕ್ಸಾಕ್ಟ್ ಪ್ಲೇಸ್ ಅಂತ ಇರ್ತೈತೆ ರೀ. ಈಗ ಭಾಳ ಮಂದಿ ನನ್ನ ಫಾಲೋವರ್ಸ್ ಇರ್ತಾರೆ ರೀ, ನನ್ನ ಅಂಗಡಿ ನೋಡಿರ್ತಾರೆ ರೀ. ನೀವು ಇಲ್ಲೇ ಗಾಡಿ ಬಿಟ್ರೆ ಅನುಕೂಲ ಆಕೈತೆ ರೀ. ಬರ್ರಿ, Sameer Radium Point Mahalingpur ಬರ್ರಿ, ಭೇಟಿ ಆಗ್ರಿ. ಒಂದೇ ಕೈಲೇ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈಲೇ ಚಪ್ಪಾಳೆ ಹಾಕೈತ್ರಿ. ಒಂದೇ ಕೈಲಿ ಟಾಟಾ ಮಾಡ್ಬೋದು ರೀ, ಚಪ್ಪಾಳೆ ಆಗಂಗಿಲ್ಲ. ಜಲ್ದಿ ಜಲ್ದಿ ಭೇಟಿ ಆಗ್ರಿ. ಮೊಬೈಲ್ ನಂಬರ್ ಮತ್ತೊಮ್ಮೆ ಹೇಳಕತ್ತಿ ನೋಡ್ರಿ, ಬಯೋದಾಗಿರ್ತೈತಿ. ಎಲ್ಲಾರು ವಿಡಿಯೋ ಕೆಳಗೆ ಡಿಲೀಟ್ ಆಗಿ ಒಂದೊಂದು ಸಲ ಹಾಕಿರ್ತ ನೋಡ್ರಿ, ಒಂದೊಂದು ಸಲ ಹಾಕಿರಂಗಿಲ್ಲ. ಬಯೋದಾಗಾರ ಕಂಪಲ್ಸರಿ ಇರ್ತೈತಿ. ಲೈಕ, ಶೇರ, ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ. ಒಂದು ಗಾಡಿ ಸೇಲ್ ಆತ್ಪ ಅಂದ್ರೆ ನನ್ನ ಫಾಲೋವರ್ಗೆ ಇನ್ನು ಮುಂದೆ ಕ್ಯಾಶ್ ಪ್ರೈಜ್ ಇಡ್ಬೇಕು ಅನ್ನಕತ್ತೀನಿ ರೀ. ಫಾಲೋ ಮಾಡ್ಕೋರಿ, ಕ್ಯಾಶ್ ಪ್ರೈಜು ನೋಡೋನು ಟ್ರೈ ಮಾಡಾಕತ್ತೀನಿ ರೀ.
ಇಷ್ಟು ಹೇಳಕ್ಕೆ ವಿಡಿಯೋ ಮಾಡೀನಿ ರೀ. ಮತ್ತು ಗಾಡಿಗಳು ಬಂದು ಅಂದ್ರೆ ಹಾಕಿರ್ತೇನೆ ರೀ. ಓಕೆ.